Drugs ಹೊಡೆಯೋರು, ಗಾಂಜಾ ಹೊಡೆಯೋರು ಎಲ್ಲ ಬಂದು ಫಿಲಮ್ ನೋಡಿ ನಕ್ಕನ್. Super super.
Movie ಒಂಚೂರು ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ, ನಿಜವಾಗ್ಲೂ ಚೆನ್ನಾಗಿಲ್ಲ. ಸಲಗನೆ ಇಷ್ಟ ಬೆಟರ್.
ಯಾವ್ದಾವ್ದು ವೆಬ್ ಸೀರೀಸ್ ನೋಡ್ತೀರಲ್ಲ, ಮನೇಲಿ ಕುತ್ಕೊಂಡು ಇಂಗ್ಲೀಷು, ತಮಿಳು, ತೆಲುಗು, ಬಂದ್ ಪಿಕ್ಚರ್ ನೋಡ್ರಿ, ಬೆಂಕಿ ಫಿಲಮ್ ರೀ ಇದು.
Waiting for Bheema 2.
ಐತೆ ಗುರು, ಇವಾಗಿನ ಹುಡುಗರು ನೋಡ್ಬೇಕಿದೆಲ್ಲ.
So hi hello ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ತುಂಬ ದಿನ ಆದಮೇಲೆ ಒಂದು ಮೂವಿ ರಿವ್ಯೂ ಮಾಡೋಕ್ಕೆ ಬಂದಿದ್ದೀನಿ. ಅದೇ ನಮ್ಮ Kannada movie. So Black Cobra Duniya Vijay ಅವರ ಸೊ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಮೂವಿ, ಅವರೇ ಡೈರೆಕ್ಷನ್ ಮಾಡಿರುವಂತಹ ಭೀಮಾ ಮೂವಿ. ಸೊ ತುಂಬ ಕ್ರೇಜ್ ಇದೆ, ಸಾಂಗ್ಸಿಂದಾಗಲಿ, ಮ್ಯೂಸಿಕ್ಕಿಂದಾಗಲಿ, ಒಂದು ಆ್ಯಕ್ಷನ್ ಸೀಕ್ವೆನ್ಸಿಂದಾಗಲಿ, ಟ್ರೈಲರ್ ತುಂಬ ಒಂದು ಕ್ರೇಜ್ ಹುಟ್ಟಾಕಿತ್ತು. ಸೊ ಬನ್ನಿ ನೋಡೋಣ. ಸೊ ಮೂವಿ ನಡೀತಾ ಇದೆ, first day first show. So ಈಚೆ ಬಂದಮೇಲೆ ಜನ ಏನಂತ ಹೇಳ್ತಾರೆ, ಏನಂತ ಕೇಳ್ತಾರೆ, ಅವ್ರ ಬಾಯಿಂದಾನೇ ಕೇಳೋಣ, ಅಭಿಮಾನಿಗಳಿಂದ. ಸೊ ಭೀಮಾಗೆ ಜನ ಎಷ್ಟು ಮಾರ್ಕ್ಸ್ ಕೊಡ್ತಾರೆ, ಮೂವಿ ಹೇಗಿದೆ, ದುನಿಯಾ ವಿಜಯ್ ಫ್ಯಾನ್ಸ್ ಅವರು ಯಾವ ರೇಂಜಿಗೆ ಸೆಲೆಬ್ರೇಷನ್ ಮಾಡ್ತವ್ರೆ ಅಂತ ಸೊ ನೋಡೋಣ ಬನ್ನಿ. First day first show Bheema movie review, let see. So ನೋಡ್ತಾ ಇದ್ದೀರಲ್ಲ, first day first show. So ಇನ್ನೇನು ಮೂವಿ ಕ್ಲೈಮ್ಯಾಕ್ಸ್ ಹಂತದಲ್ಲಿದೆ. ಜನ ಈಚೆ ಬಂದಮೇಲೆ ಏನು ಹೇಳ್ತಾರೆ ಅಂತ ಅವ್ರ ಬಾಯಿಂದನೇ ಕೇಳೋಣ. ಸೊ ಭೀಮಾಗೆ ಮೂವಿ ಭೀಮಾ ರೆಸ್ಪಾನ್ಸ್ ಹೇಗಿದೆ ಅಂತ. ಸೊ ನೆಕ್ಸ್ಟ್ ಶೋಗೆ ಜನ ವೆಯ್ಟ್ ಮಾಡ್ತಿದ್ದಾರೆ ಆಲ್ರೆಡಿ. ಒಳ್ಳೆ ಕ್ರೇಜ್ ಇದೆ ಗುರು, ಭೀಮಾಗೆ ಒಳ್ಳೆ ಕ್ರೇಜ್ ಇದೆ. ಪಕ್ಕಾ ಮಾಸ್ ಮೂವಿ ಥರ ಕಾಣ್ತಾ ಇದೆ. ಸರ್ ಮೂವಿ ಆಗಿದೆ, ಚೆನ್ನಾಗಿದೆಯಾ ಬ್ರೋ? ಮೂವಿ ಆಗಿದೆ ಬಾಸ್, ಮೂವಿ ಆಗಿದೆ. ಹೇಗಿದೆ ಡೈರೆಕ್ಷನ್? ಸೂಪರ್ ಇದೆಯಾ? ಚೆನ್ನಾಗಿದೆಯಾ? ಹೇಗಿದೆ ಡೈರೆಕ್ಷನ್? ಚೆನ್ನಾಗಿದೆಯಾ?
ಕಡಕಾಗೈತೆ.
ಡೈರೆಕ್ಷನ್?
ಏಯ್ ಮನ್ ಸೈಕಾಗೈತೆ.
Bro movie ಆಗಿದೆ.
ಪಾರ್ಟ್ 2ಗೆ ಕ್ಲೈಮ್ಯಾಕ್ಸ್ ಅಲ್ಲಿ ಸೂಪರ್ ಆಗಿದೆ
ಡೈರೆಕ್ಷನ್ ಆಗಿದೆ ದುನಿಯಾ ವಿಜಯ್ ಸರ್. ಸರ್ ಮೂವಿ ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಆಗಿದೆ.
ಡೈರೆಕ್ಷನ್
ಸೂಪರ್ ಆಗಿದೆ. ದುನಿಯಾ
Waiting for Bheema 2.
Boss movie
ಚೆನ್ನಾಗಿದೆ, ಸೂಪರ್ ಅಣ್ಣ, ಸೂಪರ್ ಸೂಪರ್ ಮೂವಿ ಸೂಪರ್.
ಬೆಂಕಿ ಬೆಂಕಿ ಅಣ್ಣ, ಬೆಂಕಿ ಬೆಂಕಿ. Bheema super.
Super. First next movie ಹೊಸ ಜನರು ಬರಬೇಕು.
Direction
Super super.
Boss movie
Super super.
Boss ಇನ್ನೊಂದ್ಸತಿ ನೋಡ್ಬೇಕು ನೋಡ್ಬೇಕು ಅನ್ಸುತ್ತೆ ಫಿಲಮ್ ನೋಡಿದ್ರೆ. ಮಸ್ತಾಗೈತೆ ಫಿಲಮ್, ಎಷ್ಟು ಸತಿನಾರ ನೋಡ್ಬೋದು ಫಿಲಮ್ ಮಾತ್ರ ಇದು.
ಕಾಮಿಡಿನೂ ಐತೆ, ಎಲ್ಲ ಐತೆ,
Sir movie
movie ತುಂಬಾ ಚೆನ್ನಾಗಿದೆ. ಏನ್ ರಿಯಾಲಿಟಿ ಅದೇ ತೋರಿಸಿದ್ದಾರೆ.
ಡೈರೆಕ್ಷನ್
ಏನ್ ಡೈರೆಕ್ಷನ್ ಸೂಪರ್,
bro movie ಹೇಳಿ ಸರ್ ಮೂವಿ.
ಸಲಾಗಟ್ಟು.
ಸಲಗಟ್ಟು.
ಮೂವಿ ಒಂಚೂರು ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ.
ಹಾಂ, ಹೇಳ್ಗುರು.
ಲೇ ಜುಟ್ಟು, ನೀನು ಬಾ ಅಂದ್ರೆ ನಾನು ಬರ್ತೀನ ಇಲ್ವೋ? ಹೆಂಗ್ ಬರ್ತೀಯ ನೋಡೋಣ ಅಂದ್ರೆ ಮಾತ್ರ ನಿಮ್ಮ ಅಮ್ಮನಣೆಗೂ ಬಂದೇ ಬರ್ತೀನಿ. ನಿನ್ನ ಅಂತ ಸಾವಿರ ದುಶ್ಮನ್ ಉಟ್ಕೊಂಡ್ರು ನಂಗೆ ನೋವರಿ. ನಾನು ಹುಟ್ಟಿದ್ದು ಜಾನ್ವರಿ.
ಮೂವಿ ಚೆನ್ನಾಗೈತೆ, ಬಂದ್ ನೋಡಿ ಥಿಯೇಟರ್.
ಪಿಕ್ಚರ್ ಪಿಕ್ಚರ್ ತರ ಐತಣ್ಣ.
ಸೂಪರ್ ಮೂವಿ ಅಣ್ಣ.
Super super
super ಆಯ್ತು, ಚೆನ್ನಾಗಿದೆ.
ಡೈರೆಕ್ಷನ್ ಭೀಮಾವಳಿ, ಭೀಮಾವಳಿ.
ಪಕ್ಕ ದುನಿಯಾ.
ಡೈರೆಕ್ಷನ್ ಇಷ್ಟ ಆಯ್ತಾ ಸರ್? ಡೈರೆಕ್ಷನ್ ಮಾಸ್ ಮೂವಿನಾ?
ಸಕ್ಕತ್ತಾಗಿದೆ. ಹಾ ಬ್ರೋ. ನಾ ಭೀಮಾ ನೋಡಕ್ಕೂ ಮುಂಚೆ ಸಲಗ ನೋಡ್ಕೊಂಡ್ ಬನ್ನಿ.
ಪಾಠ ಒಂಥರ ಇದೆ, ಪಾಠ ಇನ್ನು ಭಯಂಕರ ಇದೆ.
ಸಖತ್ತಾಗೈತೆ ಅಣ್ಣ, ಕ್ಲೈಮ್ಯಾಕ್ಸ್ ಚಿಂದಿ. ಪರವಾಗಿಲ್ಲ, ಮಸ್ತಾಗಿದೆ.
Super movie sir, 100 days ಪಕ್ಕ.
ಡ್ರಗ್ಸ್ ಹೊಡೆಯೋರು, ಗಾಂಜಾ ಹೊಡೆಯೋರು ಎಲ್ಲ ಬಂದು ಫಿಲಮ್ ನೋಡಿ ನಕ್ಕನ್.
ನಾನು ಇಲ್ಲಿ ಭಾರತಿ ಥಿಯೇಟ್ರ್.
So ನೋಡಿದ್ರಲ್ಲ ಭೀಮಾ ಮೂವಿ ರಿವ್ಯೂ. ಸೊ ಎಲ್ಲರೂ ಫಸ್ಟ್ ಕ್ಲಾಸ್ ಅಂತ ಹೇಳ್ತಿದ್ದಾರೆ. ಸೊ ಪಕ್ಕ ಮಾಸ್ ಮೂವಿ. ಆಫ್ಟರ್ ಸಲಗ ಆದ್ಮೇಲೆ Vijay sir direction movie ತುಂಬ ಚೆನ್ನಾಗಿದೆ ಅಂತ ಫ್ಯಾನ್ಸ್ ಹುಚ್ಚೆಡ್ಡಿ ಕುಣಿತಾ ಇದ್ದಾರೆ. ಸೊ ನೀವು ಈ ಭೀಮಾ ಮೂವಿ ನೋಡಿಲ್ಲ ಅಂದರೆ ತಪ್ಪದೇ ಥಿಯೇಟ್ರಲ್ಲೇ ಬಂದು ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ ಅಂತ ಹೇಳ್ತಾ ನನ್ನ ಈ ಒಂದು ಮೂವಿ ರಿವ್ಯೂನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ, ಜೈ.